ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಕಾನೂನು ಅಡೆತಡೆಗಳು ನಿವಾರಣೆಯಾಗಿ ಲಾಭದಾಯಕದ ಪರಿಸ್ಥಿತಿ ಇರುತ್ತದೆ. ಶತ್ರುಗಳನ್ನು ಸೋಲಿಸಲಾಗುತ್ತದೆ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ವೃಷಭ ರಾಶಿ. ವ್ಯಾಪಾರ ಲಾಭದಾಯಕವಾಗಿದೆ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತೆ. ಸಹೋದರರಿಂದ ಬೆಂಬಲ ಸಿಗುತ್ತದೆ. ಮಾನಸಿಕ ಶಾಂತಿ. ನೀವು ಎಲ್ಲಾ ಕಡೆಗಳಿಂದ ಯಶಸ್ಸನ್ನ ಪಡೆದುಕೊಳ್ಳುತ್ತೀರಿ. ಉದ್ಯೋಗದಲ್ಲಿ ಸಾಕಷ್ಟು ಪ್ರಭಾವ ಹೆಚ್ಚಾಗುತ್ತದೆ. ಐಷಾರಾಮಿ ವಸ್ತುಗಳ ಮೇಲೆ ಹೆಚ್ಚಿನ ಖರ್ಚು ಇರುತ್ತದೆ. ಮಿಥುನ ರಾಶಿ. ಯಾವುದೇ ವ್ಯಕ್ತಿಯಿಂದ ದಾರಿ ತಪ್ಪಿಸಿಕೊಳ್ಳಲು ಹೋಗಬೇಡಿ. ಬೆಲೆ ಬಾಳುವ ವಸ್ತುಗಳನ್ನು ಸುರಕ್ಷಿತವಾಗಿ ಇಟ್ಕೊಳ್ಳಿ. ಶಾಶ್ವತ ಆಸ್ತಿ ಕೆಲಸಗಳು ದೊಡ್ಡ ಪ್ರಯೋಜನಗಳನ್ನು ನೀಡುತ್ತವೆ. ಪ್ರಗತಿಯ ಹಾದಿ ಸುಗಮವಾಗುತ್ತದೆ. ಕಟಕ ರಾಶಿ. ನಿರುದ್ಯೋಗ ಹೋಗಲಾಡಿಸುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಅನುಕೂಲಕರ ಸಮಯದ ಲಾಭವನ್ನು ಪಡೆದುಕೊಳ್ಳಿ. ಆರೋಗ್ಯ ದುರ್ಬಲವಾಗಿರಬಹುದು. ಅಪಾಯಗಳನ್ನು ತೆಗೆದುಕೊಳ್ಳಲು ಹೋಗಬೇಡಿ. ಸಂತೋಷವಾಗಿರುತ್ತದೆ. ಸಿಂಹರಾಶಿ. ಕಾನೂನು ತೊಡಕುಗಳು ಎದುರಾಗಬಹುದು. ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ಚಡಪಡಿಕೆ ಕಾಡುತ್ತದೆ. ಅನವಶ್ಯಕ ಓಡಾಟ ಇದೆ. ಸೃಜನಶೀಲ ಕೆಲಸಗಳು ಯಶಸ್ಸು ಕಾಣುತ್ತವೆ. ಕನ್ಯಾ ರಾಶಿ. ಪಾರ್ಟಿಗಳು, ಪಿಕ್ನಿಕ್ಗಳನ್ನ ಆನಂದಿಸುತ್ತೀರಿ. ಸ್ನೇಹಿತರೊಂದಿಗೆ ಮನರಂಜನೆಯಿಂದ ಸಮಯವನ್ನ ಕಳೆಯುತ್ತೀರಿ. ಸಂತೋಷದ ದಿನ. ಉದ್ಯೋಗದಲ್ಲಿ ಪ್ರಭಾವ ಹೆಚ್ಚಾಗುತ್ತೆ. ಅದೃಷ್ಟವನ್ನ ಸುಧಾರಿಸುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ತುಲಾರಾಶಿ. ವ್ಯಾಪಾರ ಚೆನ್ನಾಗಿದೆ, ಲಾಭದಾಯಕವಾಗಿರುತ್ತದೆ. ಕೆಲವು ದೊಡ್ಡ ಅಡೆತಡೆಗಳು ಉಂಟಾಗಬಹುದು. ಬೆಲೆ ಬಾಳುವ ವಸ್ತುಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಕಳೆದು ಹೋಗುವ ಸಾಧ್ಯತೆಗಳಿವೆ. ವಿವಾದಗಳನ್ನ ಪ್ರೋತ್ಸಾಹಿಸಲು ಹೋಗಬೇಡಿ. ವೃಶ್ಚಿಕ ರಾಶಿ. ಕೆಟ್ಟ ಸುದ್ದಿ ಬರುವ ಸಾಧ್ಯತೆಗಳಿವೆ. ತಾಳ್ಮೆಯಿಂದ ವ್ಯವಹರಿಸಿ. ನಿರ್ದಿಷ್ಟ ವ್ಯಕ್ತಿಯೊಂದಿಗೆ ವಾಗ್ವಿವಾದ ಇರಬಹುದು. ಹೆಚ್ಚಿನ ಶ್ರಮ ಕಾಡುತ್ತೆ. ಲಾಭದ ಅವಕಾಶಗಳು ಮುಂದೂಡಲ್ಪಡುತ್ತವೆ. ಮಾನಸಿಕ ಅಶಾಂತಿ ಇದೆ. ಧನುರಾಶಿ. ಧನುರಾಶಿಯವರಿಗೆ ಲಾಭದ ಅವಕಾಶಗಳಿವೆ. ಕಠಿಣ ಪರಿಶ್ರಮದಿಂದ ಹೆಚ್ಚಿನ ಫಲಿತಾಂಶವನ್ನ ಪಡೆದುಕೊಳ್ಳುತ್ತೀರಿ. ಗೌರವ ಹೆಚ್ಚಾಗುತ್ತದೆ. ಸ್ನೇಹಿತರನ್ನ ಬೆಂಬಲಿಸಲು ಸಾಧ್ಯವಾಗುತ್ತದೆ. ಮಕರ ರಾಶಿ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತದೆ. ವ್ಯಾಪಾರ ಲಾಭದಾಯಕವಾಗಿದೆ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು. ಮನೆಯಲ್ಲಿ ಹೊರಗೆ ಮತ್ತು ಒಳಗೆ ಶಾಂತಿ, ಸಂತೋಷ, ಅದೃಷ್ಟ ನಿಮ್ಮ ಕಡೆಗಿದೆ. ಕುಂಭರಾಶಿ. ಮರೆತು ಹೋದ ಸ್ನೇಹಿತರನ್ನ ಭೇಟಿಯಾಗುತ್ತೀರಿ. ಉತ್ತೇಜಕ ಮಾಹಿತಿ ಪಡೆದುಕೊಳ್ಳುತ್ತೀರಿ. ಸ್ವಾಭಿಮಾನದಿಂದ ಇರುತ್ತೀರಿ. ಬುದ್ಧಿವಂತಿಕೆಯನ್ನ ಉಪಯೋಗಿಸುತ್ತೀರಿ. ಕೊನೆಯದಾಗಿ ಮೀನರಾಶಿ. ಕೆಲಸದಲ್ಲಿ ಯಶಸ್ಸಿದೆ. ಪಾಲುದಾರರಿಂದ ಬೆಂಬಲ ಸಿಗುತ್ತೆ. ಉದ್ಯೋಗದಲ್ಲಿ ಪ್ರಭಾವ ಹೆಚ್ಚಾಗುವಂತಹ ದಿನ. ಲಾಭ ಕೂಡ ಬರುತ್ತದೆ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ಸಂತೋಷದಿಂದ ಸಮಯ ಕಳೆಯುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.